ಸ್ಮರಿಸಿಕೊಳ್ಳುತ್ತಾ ನೋಡಿ, ಅಂಬೇಡ್ಕರ್ ಅವರು ನಮ್ಮ ಅಸ್ತಿತ್ವದಲ್ಲಿಲ್ಲದ ದಿನ ಸಂವಿಧಾನವನ್ನ ಬದಲಾಯಿಸುವುದಕ್ಕೆ ಬಂದವ್ರು ನಾವನ್ನೋ ಸ್ಟೇಟ್ಮೆಂಟ್ ಗೊತ್ತಾದ ಮೇಲೂ ಕೂಡ ಅವನ್ ಕಂಡ್ರೆ ಇವನಿಗಾಗಲ್ಲ, ಇವನ್ ಕಂಡ್ರೆ ಅವನಿಗಾಗಲ್ಲ, ಸಂಘಟನೆಗಳು ನುಚ್ಚು ನೂರು, ಹೀಗೆ ಹೊಡೆದಾಡ್ಕೊಂಡು ಸಾಯೋಣ ನಾವು, ಅಂಬೇಡ್ಕರ್ ಅವರು ಹಾಗೆ ಹೊರಟು ಹೋಗ್ತಾರೆ. ಉಳಿಸ್ಕೊಳ್ಳೋಣ ನಾವು ಅಂಬೇಡ್ಕರ್ ಅವ್ರನ್ನ, ಉಳಿಸ್ಕೊಳ್ಳೋಣ. ಜಾತಿ ಭೇದ ಧರ್ಮಗಳನ್ನ ಮರೆತು ಈ ದೇಶದ ಪ್ರತಿಯೊಂದು ಸಮಸ್ಯೆ ಬಂದಾಗ ನಾವೆಲ್ಲರೂ ಒಟ್ಟಾಗಿ ಹೋಗದಿದ್ದರೆ ಈ ದೇಶದಲ್ಲಿ ಸಂವಿಧಾನ ಇದ್ದಷ್ಟು ದಿನ ಮಾತ್ರ ನಾವೆಲ್ಲರೂ ಸೇರಿರ್ತೀವಿ.
ಯಾರೂ ಇಲ್ಲ ಇಲ್ಲೆಲ್ಲ, ನಾನೇ ಇಲ್ಲ ವಿಡಿಯೋದಾಗ.
ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನಾನೇನಾದ್ರೂ ಮಾಡ್ಬೇಕು ಈ ರಾಷ್ಟ್ರಕ್ಕೆ, ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿಕೊಂಡಾಗ ಈ ದೇಶದ ಜಾತಿ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಜನ ಅಂಬೇಡ್ಕರ್ ಅವ್ರನ್ನ ಅವಮಾನಿಸ್ತಾರೆ, ಅಂಬೇಡ್ಕರ್ ಅವ್ರಿಗೆ ಶಿಕ್ಷೆ ಕೊಡ್ತಾರೆ, ಅಂಬೇಡ್ಕರ್ ಅವ್ರನ್ನ ಹಿಂಸಿಸ್ತಾರೆ. ಆದ್ರೆ ಅಂಬೇಡ್ಕರ್ ಅವರು ಅವುಗಳನ್ನೇ ಸವಾಲುಗಳನ್ನಾಗಿ ಸ್ವೀಕರಿಸಿ ಅವ್ರು ಓದ್ತಾರೆ. ಅವ್ರು ಓದು ಎಂತದ್ದಾಗಿತ್ತು ಅಂದ್ರೆ ಈ ಭಾರತ ದೇಶಕ್ಕೆ ಸಂವಿಧಾನ ಬರೆಯುವಂತದ್ದು. ಅವ್ರ ಶಿಕ್ಷಣ ಎಂತದ್ದಾಗಿತ್ತು ಅಂದ್ರೆ ಅವರು ತೀರಿಕೊಂಡಾಗ ಜಗತ್ತಿನ ಒಂದೂರ ತೊಂಬತ್ ಮೂರು ರಾಷ್ಟ್ರಗಳು ಅವರ ರಾಷ್ಟ್ರಧ್ವಜವನ್ನ ಕೆಳಗಿಳಿಸಿ ಅವ್ರಿಗೆ ಸಲಾಂ ಹೊಡಿತಾರೆ ಅಂದ್ರೆ ವ್ಯಕ್ತಿಯ ಶಿಕ್ಷಣದ ತಾಕತ್ತು ಎಂತದನ್ನೋದನ್ನ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಮನನ ಮಾಡ್ಕೊಳ್ಬೇಕಾಗಿದೆ. ನೋಡಿ, ಗುಡಿಯೊಂದನ್ನ ಕಟ್ಟಿಸಿದರೆ ಅಲ್ಲಿ ನೂರಾರು ಜನ ಭಿಕ್ಷುಕರು ಹುಟ್ಟುತ್ತಾರೆ, ಆದ್ರೆ ಒಂದು ಶಾಲೆಯನ್ನ ಕಟ್ಟಿಸಿದರೆ ಅಲ್ಲಿ ನೂರಾರು ಜನ ವಿದ್ವಾಂಸರು ಹುಟ್ಟುತ್ತಾರೆ ಅನ್ನೋ ಮಾತನ್ನ ನಿಜವಾಗ್ಲೂ ಅರ್ಥಪೂರ್ಣವಾದ ಮಾತನ್ನ ಅಂಬೇಡ್ಕರ್ ಅವ್ರು ಹೇಳಿದ ಮಾತು ಅಂತ ಹೇಳ್ತಾ ಇದ್ದೇನೆ. ಯಾಕೆ ಅಂದ್ರೆ ನನಗನ್ಸುತ್ತೆ ಈ ದೇಶದೊಳಗಡೆ ಗುಡಿ, ಚರ್ಚು, ಮಸೀದಿ ಇವೆಲ್ಲವನ್ನ ಮೀರಿ ನಮ್ಗೆ ಅರ್ಥ ಆಗ್ಬೇಕಾಗಿರೋದೇನು ಅಂದ್ರೆ ಮನುಷ್ಯತ್ವದ ಮಂದಿರಗಳನ್ನ ಕಟ್ಟುವಂತೆ, ದೇವಾಲಯಗಳನ್ನ ಕಟ್ಟುವಂತೆ, ಚರ್ಚ್ಗಳನ್ನ ಕಟ್ಟುವಂತೆ, ಮಸೀದಿಗಳನ್ನ ಕಟ್ಟುವಂತೆ, ಇವೆಲ್ಲವನ್ನ ಮೀರಿ ಪವಿತ್ರವಾದದ್ದು ಯಾವ್ದಾದ್ರು ಇದ್ರೆ ಅದು ಬಡ ಮಕ್ಕಳಿಗೆ ವಿದ್ಯೆ ಕಲಿಸುವಂತದ್ದು. ಯಾಕೆ ಅಂದ್ರೆ ಈ ದೇಶದ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಸಂಪತ್ತು ಬರೀ ಅರವತ್ಮೂರು ಅರವತ್ನಾಲ್ಕು ಜನ ಜೊತೆ ಇದೆ. ಹಾಗಾದ್ರೆ ಶ್ರೀಮಂತ ಒಬ್ಬನೇ ಕಾಯಿಲೆ ಬಂದ್ರೆ ಯಾವ್ದೋ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗಿ ಟ್ರೀಟ್ಮೆಂಟ್ ಪಡ್ಕೋ ಶಕ್ತಿ ಇದೆ. ಅದೇ ಬಡವ ಒಬ್ಬನಿಗೆ ಕಿಡ್ನಿ ಹೋದ್ರೆ ಅವನಿಗೆ ಬದುಕೋ ಹಕ್ಕೇ ಇಲ್ಲ. ಸಂವಿಧಾನ ಹೇಳ್ತಾ ಇದೆ ನಾವೆಲ್ಲರೂ ಸಮಾನವಾಗಿ ಬದುಕೋ ಹಕ್ಕಿದೆ, ಆದ್ರೆ ಶ್ರೀಮಂತನಿಗೆ ಮಾತ್ರ ಆರೋಗ್ಯದ ಸೇವೆ ಸಿಗುತ್ತೆ. ಶ್ರೀಮಂತನ ಮಕ್ಕಳಿಗೆ ಕೆಟ್ಟ ಕೆಟ್ಟ ಕಾಯಿಲೆಗಳು ಬಂದ್ರೆ ತಗೊಂಡು ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ಪಡ್ಕೋ ಶಕ್ತಿ ಇದೆ. ಅದೇ ಬಡವನ ಮಕ್ಕಳಿಗೆ ಕೆಟ್ಟ ಕೆಟ್ಟ ಕಾಯಿಲೆಗಳು ಬಂದ್ರೆ ಅವನಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡುವಂತ ಯಾವ ಆಸ್ಪತ್ರೆನೂ ಇಲ್ಲ. ಇದ್ರೂ ಸಹ ಅಲ್ಲಿ ಯಾವುದೇ ರೀತಿಯಲ್ಲೂ ಒಳ್ಳೆಯ ಟ್ರೀಟ್ಮೆಂಟ್ ಅನ್ನ ಕೊಡಲ್ಲ. ಇದು ಸರ್ಕಾರಿ ಆಸ್ಪತ್ರೆಯಲ್ಲೇ ನಡೆದಂತಹ ಘಟನೆ. ಹೀಗೆ ಒಬ್ಳು ಕೂಲಿ ಮಾಡೋ ಹೆಂಗಸರು, ಆಕೆಯ ಮಗು ನೋವು ಅಂತ ನರಳ್ತಾ ಇದೆ ಅಂತೆ. ಆ ನೋವು ಹೋಗ್ಬೇಕು ಅಂದ್ರೆ ಒಂದ್ ಇಂಜೆಕ್ಷನ್ ಆಗುತ್ತಮ್ಮ, ಅದ್ರ ಬೆಲೆ ಹದಿಮೂರು ಸಾವಿರ ಆಗುತ್ತೆ, ತರ್ಸ್ಕೊಡು ಅಂತ ಡಾಕ್ಟರ್ ಕೇಳ್ತಾರಂತೆ. ಪಾಪ ಕೂಲಿ ಮಾಡೋ ಹೆಂಗಸು ಕಣ್ಣೀರಿಟ್ಟ ಹೇಳ್ತಾಳಂತೆ, ದಿನಕ್ಕೂ ಕೂಲಿ ಮಾಡಿದ್ರೆ ಮುನ್ನೂರು ರೂಪಾಯಿ, ನಾನು ಹದಿಮೂರು ಸಾವಿರ ಎಲ್ಲಿಂದ ತರ್ಲಿ ಸ್ವಾಮಿ ಅಂತ. ನೋಡಿ, ಸಂವಿಧಾನ ನಾವೆಲ್ಲರೂ ಸಮಾನರು ಅಂತ ಘೋಷಿಸಿದೆ, ಅದಕ್ಕೆ ಸಮಾನರು ಅಂತ ಘೋಷಿಸಿದೆ. ಬಟ್ ಆ ವ್ಯವಸ್ಥೆ ಇನ್ನೂ ನಮ್ಮನ್ನ ಸಮಾನರನ್ನಾಗಿ ಮಾಡಿಲ್ಲ. ಆ ವ್ಯವಸ್ಥೆ ಯಾವಾಗ ನಮ್ಮನ್ನ ಸಮಾನರನ್ನಾಗಿ ಮಾಡುತ್ತಂದ್ರೆ ಜನ ಜಾಗೃತರಾದಾಗ ಮಾತ್ರ ಆ ವ್ಯವಸ್ಥೆ ನಮ್ಮನ್ನ ಸಮಾನರನ್ನಾಗಿ ಮಾಡುತ್ತೆ. ಅರ್ಥ ಮಾಡ್ಕೊಳ್ಳಿ, ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮ್ನೆ ಇಷ್ಟು ದೊಡ್ಡ ಆಲದ ಮರವಾಗಿ ಬೆಳಿಲಿಲ್ಲ. ಅಂಬೇಡ್ಕರ್ ಅಂದ್ರೆ ಕ್ರಾಂತಿ, ಅಂಬೇಡ್ಕರ್ ಅಂದ್ರೆ ಸುಧಾರಣೆ, ಅಂಬೇಡ್ಕರ್ ಅಂದ್ರೆ ಧ್ವನಿ ಇಲ್ಲದವನಿಗೆ ಧ್ವನಿ, ಅಂಬೇಡ್ಕರ್ ಅಂದ್ರೆ ಸಂಘಟನೆ, ಅಂಬೇಡ್ಕರ್ ಅಂದ್ರೆ ಸಂವಿಧಾನ.
ಅಲ್ಲಿಂದ ಮಾಡ್ಬಿಡಿ.
ಇಂಥ ಅಂಬೇಡ್ಕರ್ನ ನಮ್ಮ ಭಾರತ ದೇಶ ಯಾವತ್ತಿಗೂ ಮರಿಬಾರ್ದು.
ಚಾಲೂನ ಐತದ ಆ ಕಡೆಯಿಂದ.
ಯಾಕೆ ಅಂದ್ರೆ ಈ ಸಮುದಾಯಗಳಿಗೆ ಗೊತ್ತಿರ್ಬೇಕು, ಯಾರೋ ಒಬ್ಬ ನಮ್ಗೋಸ್ಕರ ಹಗಲು ರಾತ್ರಿ ದುಡಿತಾ ಇದ್ದಾನೆ ಅಂದ್ರೆ ಆ ಕಾರಣಕ್ಕೋಸ್ಕರ ನಾವಿಲ್ಲಿ ಸುಖವಾಗಿದ್ದೇವೆ ಅನ್ನೋದನ್ನ ಸದಾ ನೆನಪಿನಲ್ಲಿ ಇಟ್ಕೊಳ್ಬೇಕು. ನೋಡಿ, ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ, ಈ ದೇಶದೊಳಗಡೆ ಆರ್ ಬಿ ಐ ಸ್ಥಾಪನೆ ಆಗಬೇಕು ಅಂದ್ರೆ ಒಬ್ಬ ವ್ಯಕ್ತಿಯ ತಲೆ ಕೆಲಸ ಮಾಡಿತ್ತು. ಆರ್ ಬಿ ಐ ಸ್ಥಾಪನೆ ಆಗೋದರ ಹಿಂದೆ ಇದ್ದ ಒಂದು ಬ್ರೇನ್ ಯಾವುದು ಅಂದ್ರೆ, ಆರ್ ಬಿ ಐ ಅಂದ್ರೆ Reserve Bank of India. Reserve Bank of ಇಂಡಿಯಾದ ಹಿಂದೆ ಇದ್ದ ಒಬ್ಬ ವ್ಯಕ್ತಿ ಯಾರು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಹಳಷ್ಟು ಜನ ಗೊತ್ತೇ ಇಲ್ಲ, ಕೊಲಂಬಿಯಾ ಯೂನಿವರ್ಸಿಟಿ ಅಮೆರಿಕಾದ ಶ್ರೇಷ್ಠ ಯೂನಿವರ್ಸಿಟಿ, ಅದು ಜಗತ್ತಿನ ಶ್ರೇಷ್ಠ ಯೂನಿವರ್ಸಿಟಿ ಕೊಲಂಬಿಯಾ ಯೂನಿವರ್ಸಿಟಿ. ಆ ಯೂನಿವರ್ಸಿಟಿಯಲ್ಲಿ ತುಂಬಾ ಬುದ್ಧಿವಂತ ವಿದ್ಯಾರ್ಥಿಗಳನ್ನ ಆರು ಜನರನ್ನ ಪಟ್ಟಿ ಮಾಡಿದ್ರಂತೆ. ಆ ಆರು ಜನರಲ್ಲಿ ತುಂಬಾ ಬುದ್ಧಿವಂತ ನಂಬರ್ ಒನ್ ಸ್ಥಾನ ಯಾರಿಗೆ ಕೊಡ್ಬೇಕು ಅಂದಾಗ ಅವ್ರು ಬರೆದ ಹೆಸರು ಯಾವ್ದಾಗಿತ್ತು ಅಂದ್ರೆ, ಇಲ್ಲಿ ಇಲ್ಲಿ ನಿಂತಿರ್ತಕ್ಕಂಥ ಕೆಲವೊಂದಿಷ್ಟು ವಿದ್ಯಾರ್ಥಿಗಳೆಲ್ಲ ಕೇಳಿಸ್ಕೊಳ್ಳಿ, ಯಾರನ್ನ ನಾವು ಶಾಲೆಗೆ ಸೇರಿಸಬಾರ್ದು, ಆ ಶಾಲೆಯಲ್ಲಿ ಕೂತ್ಕೊಳ್ಳೋಕೆ ಅವನು ಅಯೋಗ್ಯ, ಆ ಶಾಲೆಯಲ್ಲಿ ಕೂತ್ಕೊಳ್ಳೋಕೆ ಅವನು ಕೀಳ್ ಜಾತಿಯವನಂತ ದೂರ ತಳ್ಳಿದ್ವೋ ಆ ಹುಡುಗನ ಹೆಸರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. Columbia university.